ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಬಹಳ ವರ್ಷದಿಂದ ನಮಗೆ ಶಿಕ್ಷಕರ ದಿನಾಚರಣೆ ಮಾಡಬೇಕು ಅಂತೇಳಿ ನಮಗೆ ಒಂದು ಕಲ್ಪನೆ ಇತ್ತು. ಆ ಪರಿಕಲ್ಪನೆಯಲ್ಲಿ ಇವತ್ತು ನಾವು ಎಲ್ಲ ಸಾಧಕರನ್ನ ಒಂದು ಶಿಕ್ಷಕರ ದಿನಾಚರಣೆ ನೆಪವಾಗಿ ಇವತ್ತು ನಾವು ಶಿಕ್ಷಕರ ದಿನಾಚರಣೆನ ವಿಶೇಷವಾಗಿ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಒಂದು ಸ್ಥಳದಲ್ಲಿ ಇವತ್ತು ಕೂಡ್ತಾ ಇದ್ದೀವಿ. ಅದರ ಪ್ರಯುಕ್ತ ನಮ್ಮ ಜೊತೆ ಸಹಪಾಠಿಯಾಗಿ ಕಲಿತು ಏನು ಸಾಧನೆ ಮಾಡಿದರೆ ಅವರ ಪರಿಚಯ ಮಾಡ್ಕೊಡ್ತೀನಿ. ಸರ್, ತಮಗೆ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಶುಭಾಶಯ. ತಮಗೂ ಕೂಡ ಶುಭಾಶಯಗಳು ಸರ್.
ನನ್ನ ಹೆಸರು ಕಲ್ಲನಗೌಡ ಗೌಡ್ರ ಅಂತಂದು, ಬಾಗಲಕೋಟೆಯಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಿದ್ದೀನಿ. ನಾವು ಇವತ್ತು ನಮ್ಮೆಲ್ಲ ಗೆಳೆಯರ 1982ರ ಬ್ಯಾಚ್ ನಾವೆಲ್ಲ ಗೆಳೆಯರು ಕೂಡಿಕೊಂಡು ಶಿಕ್ಷಕರ ದಿನಾಚರಣೆ ವಿಶೇಷವಾಗಿ ಆಚರಣೆ ಮಾಡೋ ಸಲುವಾಗಿ ಎಲ್ಲರೂ ಕೂಡಿ ಇವತ್ತು.
ಅಂದರೆ ಸರ್, ಈಗ ನಮ್ಮದು ಏನು ಪರಿಕಲ್ಪನೆ ಅಂದರೆ ಹಳ್ಳಿಯಿಂದ ದಿಲ್ಲಿವರೆಗೆ, ಅಂದರೆ ಬಾಲ್ಯದಲ್ಲಿ ನಾವೆಲ್ಲ ಹಳ್ಳಿಯಲ್ಲಿ ಕಲ್ತಿದ್ದೀವಿ, ಆ ಕನೆಕ್ಷನ್ ತಪ್ಪು ಹೋಯ್ತು ನಮಗೆ.
ಹೌದು.
ನೀವು ನಿಡೋನಿಂದ ಹೇಗೆ ನೀವು ಶಿಕ್ಷಣನ ತೆಗೆದುಕೊಂಡು ಎಲ್ಲಿ ಗ್ಯಾಪ್ ಆಯಿತು ಏನು ಅನ್ನೋದು ಸ್ವಲ್ಪ ಹೇಳಿದ್ರಿ. ಯಾವ ಥರ ನೀವು ಶಿಕ್ಷಣನ ಮುಂದುವರ್ಸ್ಕೊಂಡು ಹೋದ್ರಿ?
ನಂದು 1986 ಒಳಗೆ ಆರನೇತಿಯಿಂದ ನಾವು Nidoni ವ್ಯಾಸಂಗ ಮಾಡಲು ಬಂದೀವಿ. ನಮ್ಮ ಮಾವ ಸೋದರ ಮಾವನವರು ಪಂಚಾಯತಿ ಒಳಗೆ ಸೆಕ್ರೆಟರಿ ಅಂತಂದು ಜಾಬ್ ಮಾಡ್ತಿದ್ರು. ಜಾಬ್ ಮಾಡೋ ಅವರ ವರ್ಗಾವಣೆ ಆಗಿದ್ದಕ್ಕೆ ನಾವು ನಿಡೋನಿಗೆ ಬಂದೆವು. ಆ ನಿಡೋನಿಯಾಗ ನಮ್ಮದು ಫಸ್ಟ್ ಆರನೇ ಸೆಕ್ಷನ್ ಪ್ರಾಥಮಿಕ ಶಿಕ್ಷಣ ಚಲೋ ಅದು. 6, 7 ಮತ್ತು 8 3 ವರ್ಷ ನಾವು ಅಲ್ಲಿದ್ದೆವು. ಹಿಂಗಾಗಿ ಅಲ್ಲೇ ವ್ಯಾಸಂಗ ಮಾಡಿದ್ವಿ.
ಅಲ್ಲಿಂದ ನೀವು ಶಿಕ್ಷಣಕ್ಕಾಗಿ ಮತ್ತೆ ಎಲ್ಲಿ ಹೋದ್ರಿ?
ಮತ್ತು ಬಾಗಲಕೋಟೆಗೆ ತಿರುಗಿ ನಾವು ಮತ್ತು ನಮ್ಮ ನೇಟಿವ್ ಪ್ಲೇಸ್ ಬಾಗಲಕೋಟೆಗೆ ಹೋದ್ವಿ. 9ನೇ ತರಗತಿಯಿಂದ ಮುಂದೆಲ್ಲ ನನ್ನ ಪೂರ್ಣ ವ್ಯಾಸಂಗ ಬಾಗಲಕೋಟೆಯಲ್ಲಿ ಆಯಿತು. ನಂದು 6 ಮತ್ತು 6ರಿಂದ 8 Nidoni ಆಗಿದೆ. ಹ್ಞೂ,
ಅಂದರೆ 6ನೇ ತರಗತಿ ಮತ್ತು 7 8 8 ಮುಗಿಸಿ ನೀವು ಬಾಗಲಕೋಟೆಯಲ್ಲಿ ಹೆಚ್ಚಿನ ಶಿಕ್ಷಣ ಪಡೆದ್ರಿ.
8 ಅಲ್ಲಿ ಮುಗಿಸ್ಕೊಂಡು ಮತ್ತು ಹ್ಞೂ
ಏನೇನು ಕೋರ್ಸ್ ಮಾಡಿದ್ರಿ ಸರ್?
ನಾನು ಮುಂದೆ PUC degree BA degree ಮುಗಿಸ್ಕೊಂಡು LLB ಮಾಡಿ ವಕೀಲ ವೃತ್ತಿ ಮಾಡಾಕತ್ತೆ.
ಅಂದರೆ ಈಗ ಎಲ್ಲಿ ಈಗ ಹುದ್ದೆ
ಅಲ್ಲಿ ಬಾಗಲಕೋಟೆಯಲ್ಲೇ ನನ್ನ ವೃತ್ತಿ ಇದು ಮಾಡಾಕ ಆರಂಭಿಸಿ.
ಆರಂಭಿಸಿದ್ರಿ? ಈಗಿನ ಯುವಕರಿಗೆ ಏನು ಹೇಳ ಬಯಸ್ತೀರಿ ನೀವು?
ಈಗ ಒಂದು ಏನು ಸಮಾಗಮ ಏನೈತೆ ಇವು ಹಂಗೆ ನಡೆಯುತ್ತಾ ಇರ್ಬೇಕು.
ನಡೀತಾರೆ.
ಈಗ ಮತ್ತು ಇದು ಏನಾಗ್ಯದ, ಈಗ ಸರ್ಕಾರದವರು ಒಂದು ಇದನ್ನ ಒಂದು ಇದು ಇಂಥವು ಮಾಡ್ಲಿಕ್ಕತ್ತಾರೆ. ಈಗ ಅವರು ಒಂದು ಸರ್ಕಾರದ ಯೋಜನೆ ಆಗ್ಯದ. ಹಳೆ ವಿದ್ಯಾರ್ಥಿಗಳು ಒಂದು ಸಂಘ ಮಾಡಿಕೊಂಡು ಎಲ್ಲರೂ ಕೂಡಿಕೊಂಡು ತಾವು ಕಲಿತ ಶಾಲೆಗೆ ತಮ್ಮಿಂದ ಏನಾದ್ರು ದೇಣಿಗೆ ಮಾಡಿ ಮುಂದಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಹೋಗಂಗೆ ಸರ್ಕಾರ ಸಹ ಒಂದೇ ಶಿಕ್ಷಣವಾಗಿ ಇದು ಮಾಡ್ಲಿಕ್ಕೆ ಆಗುವುದಿಲ್ಲ.
ಹೌದು ಹೌದು.
ಎಲ್ಲರೂ ಕೈ ಜೋಡಿಸಿ ಅದು ಒಂದು ಶಿಕ್ಷಣದ ಇದು ನೆನಪುಗಳು ಗೆಳೆಯರದು ಕೂಡುದು, ಶಿಕ್ಷಕರನ್ನ ಇದು ಮಾಡ್ಕೊಂಡು ಅವ್ರ ಮಾರ್ಗದರ್ಶನದ ಬಗ್ಗೆ ನಾವೆಲ್ಲ ಇದು ಮಾಡ್ಕೊಂಡು ಮಾತಾಡಿಕೊಂಡು ಎಲ್ಲರೂ ಇದು ಆಗಿ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರದವರು ಈ ಯೋಜನೆ ಇದ್ರ ಮಾಡ್ಲಿಕ್ಕತ್ತಾರ ಈಗ ಸದ್ಯಕ್ಕೆ. ಈಗ ಎಲ್ಲ ಪ್ರತಿಯೊಂದು ಈಗ ಎಲ್ಲ ಮೀಡಿಯಾ ಮಾಧ್ಯಮ ಎಲ್ಲ ಭಾಳ ಇದಾಗಿದ್ದರಿಂದ ಎಲ್ಲ ಗೆಳೆಯರು ಕೂಡ್ಲಿಕ್ಕೆ ಅನುಕೂಲ ಆಗತ್ತವು. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಹಿಂಗಾಗಿ ಅಷ್ಟು ಕೂಡ್ಕೊಂಡು ಇದು ಮಾಡುವಂಥದ್ದು ಒಳ್ಳೆಯ ಇದು ನಾ ಹೇಳ ಬಯಸ್ತೀನಿ.
ಧನ್ಯವಾದ ಸರ್.
ಹೌದು ಸರ್, ನಮಸ್ತೆ ಸರ್.
ಬರ್ರಿ ಸರ್.
ಸರ್ ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ ಸರ್. ನಮಸ್ತೆ ಯಾರು ಅದೇ ಬಂದು ನಿನ್ನೆ ಬಂದಿನಿ ಸರ್ ನಾನು. ಸರ್ ನಾನು ನಿಮ್ಮ ಸ್ಟೂಡೆಂಟ್ ಸರ್. ನಮಸ್ತೆ ಸರ್. ಗೌಡ್ರ ಅಂತ ಸರ್. ಹ್ಞೂ ಹ್ಞೂ ನಮಸ್ತೆ ಸರ್.
ಇದಾಗಿ ಮಾತಾಡಿದೇವ್ರಿ.
ನಾನು ಏಡ್ತಕ್ಕೆ ಅಷ್ಟೇ ನಿಮ್ಮಲ್ಲಿ ಒಂದು ವರ್ಷ ಇದ್ದೀನಿ ಸರ್. ಹ್ಞೂ ಹ್ಞೂ ಎರಡು ನಮ್ಮ ಮಾಮಾರು ಸೆಕ್ರೆಟರಿ ಇದ್ರಿ ಮಂಡಲ್ ಪಂಚಾಯತಿ ಟೂರ್ ಸರ್ ಇದ್ರಲ್ರಿ, ಅವ್ರ ಹಳೆ ಸರ್.
ಬಣ್ಣೂರ್ ವಕೀಲ್ಗಿ LLB ಮಾಡಿ ವಕೀಲ್ ಮಾಡಿ ಯಾವ್ದು ಇತ್ರಿ?
ಹ್ಞೂ ಹ್ಞೂ ಸರ್. ಹ್ಞೂ ರೀ. ಅದು ಬಾಲ್ಕೋಟಿಗೆ ಸರ್, ಬಾಲ್ಕೋಟಿಗೆ.
ಚಲೋ ನೋಡ್ರಿ.
ಹ್ಞೂ ಸರ್. ಹ್ಞೂ 24 ವರ್ಷ ಆಯ್ತು ಸರ್ ಪ್ರಾಕ್ಟೀಸ್.
ಏ ಇಲ್ಲ,
ಯಾರು ಸರ್?
ಎಲ್ಲ ಕೇಸ್ ಡೀಲ್ ಮಾಡಿದ್ರಿ ಮತ್ತೆ?
ಶಿವಿಲು ಎಲ್ಲ ಮಾಡ್ತೀವಿ ಸರ್. ಈಗ ನಮ್ಮಲ್ಲಿ ಹೆಚ್ಚಿಗೆ ಲ್ಯಾಂಡ್ ಅಕ್ವಿಷನ್ ಭಾಳ ಇದ್ರಿಂದ ಲ್ಯಾಂಡ್ ಅಕ್ವಿಷನ್ ಜಾಸ್ತಿ ಇದು ಮಾಡೋದು. ಹ್ಞೂ ಸರ್.
ಮುಳುಗಡೆ ಪ್ರದೇಶದ್ದು.
ನಮ್ದು ಮುಳುಗಡೆ ಪ್ರದೇಶ ಅಲ್ಲ ಸರ್, ಹಿಂಗಾಗಿ ಅದು ಹೆಚ್ಚು ಇದು ಮಾಡ್ತೀವಿ. ಪಾರ್ಟಿಷನ್ ಇವು ಈಗ ಜಾಸ್ತಿ ಅಲ್ಲಿ ನಮ್ಮ ಲಿಟಿಗೇಷನ್ ಕಡಿಮೆ ಆಗ್ಯಾವ ಸರ್ ಈಗ ನಮ್ಮ ಬಾಲ್ಕೋಟ್ ಸರ್.
ನಿಮ್ಮ ಬಾಬಾರ್ರಿ?
ನಮ್ಮ ತಂದೆಯವ್ರು ಮೊದಲೇ ತೀರ್ಕೊಂಡಿದ್ರು ಸರ್. ನಾ 5-6 ವರ್ಷದಲ್ಲಿದ್ದಾಗ ಮಾಮಾರ್ ಜಾಬ್ ಮಾಮಾರ್ ಕೂಡ ಅವ್ರು ಎಲ್ಲೆಲ್ಲಿ ವರ್ಗ ಆಗುತ್ತೆ ಹೋಗ್ಯಾರ ಅವ್ರು ಕೂಡ ಹೋಗೀನಿ ಸರ್ ನಾನು. ಹ್ಞೂ ಹ್ಞೂ ನಾನು ನಿಮ್ಮ ಕಡೆ ಒಂದು ವರ್ಷ ಇದ್ದೀನಿ ಸರ್.
ಹೌದು, ಇದ್ರ
ಏಳ್ತು ನಾ ಅಲ್ಲೇ ಕಲ್ತೀನಿ ಸರ್. ಆರನೇತಿ ಬಂದೀವಿ ಸರ್ ನೀವು ಸರ್ ಫಸ್ಟಿಗೆ ನಮಗೆ ಸರ್ ಮುಂದೆ ಏಳನೇತಕ್ಕೆ ಬಿಸ್ನಾಥ್ ಸರ್ ಇದ್ರಿ, ಎಂಟನೇ ನಿಮ್ಮ ಕಡೆ ಎಲ್ಲ. ಹ್ಞೂ ಹ್ಞೂ
ಟೆಂತ್ ಮುಗಿಸಿದ್ರೆ ನಮ್ಗೆ ಆಗಿಲ್ಲ ತಂದ ಟ್ರಾನ್ಸ್ಫರ್ ಆಗ್ಯಾರ.
ಇಲ್ಲ ಸರ್, ಏಳ್ತು ಅಷ್ಟೇ ಸರ್, ಏಳ್ತು ಅಷ್ಟೇ ಸರ್. ಹಾಂ, ಟ್ರಾನ್ಸ್ಫರ್ ಆಗಿ ನಾ ಕಡೆ ಹೋದ್ವಿ ಸರ್. ನೈನ್ತಿಂದ ಹಿಡ್ಕೊಂಡು ಬಾಲ್ಕೋಟೆ ಸರ್ ಎಜುಕೇಷನ್ ಪೂರ್ವ ಲಾ ಮುಗಿತನ್ರಿ ಸರ್. ನಮಗೆ ನಾವು ಪ್ರೈಮರಿಗೆ ಇದ್ದಾಗ ಸರ್ ಒಂದು ಕ್ಲಾಸ್ ತೊಗೊಂಡ್ರಿ ನಮಗೆ ಈ ಶವಂತಕ್ಕಿದ್ದಾಗ ರೀ ಇಂಗ್ಲೀಷ್ ಸರ್.
ಹೌದು, ಇಂಗ್ಲೀಷ್ ಸಬ್ಜೆಕ್ಟ್ ಇತ್ತು.
ಹ್ಞೂ ರೀ, ಇದು ಮಾಡಿದ್ರು ನೀವು ನೆನಪು ಆಗಿದೆ ಇದೆ.
ಏ ಅದು ನಮಗೆ
ಅದೇ ಅದೇ ಸರ್. ಹ್ಞೂ ರೀ.
ನಮ್ಗೆ ಇತ್ತಿತ್ತಲಾಗಿ ಸ್ವಲ್ಪ ನೆನಪಿನ ಶಕ್ತಿ ವಯಸ್ಸಾದ ಕೂಡಲೇ ಕಡಿಮೆ ಆಗುತ್ತೆ.
ಈಗ ಹಿಂಗೆ ಕುಡಿದ್ರಿಂದ ಎಷ್ಟು ಮಾತು ಇದಾಗತ್ತೆ ಸರ್, ಚಂದ ಆಕತ್ ಸರ್. ನಮ್ದೇ ಸರ್ 6 ಸಬ್ಜೆಕ್ಟ್ ಲಾಸ್ಟ್ ನಮ್ದು ಸರ್. ಮೊದಲಿನ ಓಲ್ಡ್ 6 ನಮ್ದೇ ಬ್ಯಾಚ್ ಲಾಸ್ಟ್ ಸರ್. ಅವು 4-5 ಮಂದಿ ಅಷ್ಟೇ ಪಾಸ್ ಹಾಕಿದ್ವಿ ಸರ್ ಅವಾಗ. ಹ್ಞೂ ರೀ.
ನಾವು ಡಿಗ್ರಿ ಮುಗಿತು ಮುಗಿಯಾನ ಒಂದು 2 ವರ್ಷ ಲಾ ಮಾಡೀನಿ ಅಲ್ಲಿ ಇಂಜಿನಿಯರ್.
ಎಲ್ಲಿ ಸರ್? ಇಲ್ಲೇ ಇಲ್ಲ ಹ್ಞೂ ಹ್ಞೂ ಬಿಜಾಪುರ. ಹ್ಞೂ ಹ್ಞೂ
ಲಾ ಮಾಡಿದ್ನಿ ಅನ್ನೋದಾಗಿ ಯಾಕೋ ಅದು ಇದು ಅನ್ಸಲ್ಲ, ರಿಸಲ್ಟ್ ಸರಿ ಆಗಲಿಲ್ಲ. ಅದು ಒಂದು ಎರಡು ಮೂರು ಸಬ್ಜೆಕ್ಟ್ ಪಾಸ್ ಆಗಿ ಹಿಂಗಾಗಿ ಬೇಡ. ನಮ್ಮ ಫ್ರೆಂಡ್ ಒಬ್ಬ ಹಳ್ಳಿ ಅಂತಿದ್ರು, B.Ed ಮಾಡೋ ಸರತ್ತೆ ಮೂರು ಮಂದಿ ಕೂಡ ನಾವು ಜಮಖಂಡಿ B.Ed application ಹಾಕಿದ್ವಿ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅದು ಮುಗಿಸ್ಕೊಂಡು ಇಡೋನಿ ಆತು ನಮ್ದು.
ಅದ ಅದ ಸರ್. ಅವಾಗೆಲ್ಲ ಇಂಗ್ಲೀಷ್ ಇಲ್ಲ ಇದೈತಲ್ಲ, ಈಗೆಲ್ಲ ಕನ್ನಡ ಇದಾಗೈತೆ ಸರ್. ಕನ್ನಡ ಎರಡು ಇದಾಕ್ಯಾವ ಸರ್.